ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ Maya Episode 27, ಒಂದು ರೊಮ್ಯಾಂಟಿಕ್ ನೈಟ್. ಸೊ ಇವತ್ತು ಹಿಂದಿನ ಎಪಿಸೋಡಲ್ಲಿ ನಾವು ಮಾಯಾ ಹಾಗೆ ವಿಕ್ರಮ್ ಒಂದಾಗಿರೋದನ್ನು ನೋಡಿದ್ವಿ. ಅಂದರೆ ಶ್ರಾವ್ಯ ಅವರಿಬ್ಬರ ಮಧ್ಯೆ ಬಂದಿದ್ದು, ಶ್ರಾವ್ಯ ಅವರಿಬ್ಬರನ್ನ ಬಿಟ್ಟು ಹೋಗಿದ್ದನ್ನು ನೋಡಿದ್ವಿ. ಸೊ ಈಗ ಈ ಎಪಿಸೋಡಲ್ಲಿ ದೇವರಾಜ್ ಪಾಪ ಅವನು ಬೇಜಾರು ಮಾಡಿಕೊಂಡು, ಇಂಥವಳ ನಾನು ಮತ್ತೆ ನನ್ನ ಮಗನಿಗೆ ಮದುವೆ ಮಾಡೋದಕ್ಕೆ ರೆಡಿ ಆಗಿಬಿಟ್ಟಿದ್ನಲ್ಲ ಅಂತ ಯೋಚನೆ ಮಾಡ್ತಾ, ಅವನು ಒಂದು ಎನ್ವಿರಾನ್ಮೆಂಟ್ ಚೇಂಜ್ ಆದರೆ ಅವ್ನ ಮೈಂಡ್ ಚೇಂಜ್ ಆಗುತ್ತೆ ಅಂತ ಹೇಳಿ ಮನೆಯಿಂದ ಹೊರಗೆ ಹೋಗಿದ್ದಾನೆ. ಸೊ ಈಗ ಮಾಯಾ ತನ್ನ ಕೈಯಾರೆ ಪ್ರೀತಿಯಿಂದ ಅಡುಗೆ ಮಾಡಿ ನಮ್ಮ ವಿಕ್ರಮಿಗೆ ಬಡಿಸ್ಬೇಕು ಅಂತ ಹೇಳಿ ಊಟ ಎಲ್ಲ ರೆಡಿ ಮಾಡಿ ವಿಕ್ರಮ್ಗೆ ಬಡಿಸೋದಕ್ಕೆ ಅಂತ ರೆಡಿಯಾಗಿ ಬಡಿಸ್ತಾಳೆ. ಕರ್ಕೊಂಡು ಬಂದು ಊಟ ಮಾಡಿಸಿ ಮಲ್ಗೋದಕ್ಕೆ ಹೋಗ್ತಾರೆ. ಸೊ ಹಾಗೆ ಮಾಯಾ ವಿಕ್ರಮ್ ತಂದೆ ದೇವರಾಜ್ ಬಗ್ಗೆ ಯೋಚನೆ ಮಾಡ್ತಾ, ಅವ್ರು ಇನ್ನೂ ತನ್ನ ಸೊಸೆ ಅಂತ ಒಪ್ಕೊಂಡಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಇದನ್ನು ವಿಕ್ರಮ್ ಗಮನಿಸಿ ಅವಳಿಗೆ ಸಮಾಧಾನ ಮಾಡ್ತಾನೆ. ಸೊ ಇದೆಲ್ಲ ಹೇಗಾಗುತ್ತೆ ಏನು ಅಂತ ಈ ಎಪಿಸೋಡು ನೋಡ್ಕೊಂಡು ಬನ್ನಿ.
Romantic night. Maya ಅಲ್ಲಿಂದ ಅವಸರದಲ್ಲಿ ಕಿಚನ್ಗೆ ಓಡ್ ಹೋಗಿ ಅಡುಗೆ ಮಾಡೋದಕ್ಕೆ ಶುರು ಮಾಡಿದ್ಲು. ಆಗ ಅಲ್ಲಿಗೆ ಪವಿತ್ರ ಬಂದು, ಅಕ್ಕ ಏನಾದರೂ ಹೆಲ್ಪ್ ಬೇಕಿತ್ತಾ ಅಂತ ಕೇಳಿದ್ಲು. ಅದಕ್ಕೆ ಮಾಯಾ, ಬೇಡ ಪವಿತ್ರ, ಇವತ್ತು ನಾನೇ ವಿಕ್ರಮ್ಗೆ ಇಷ್ಟವಾದ ಅಡುಗೆ ಮಾಡಿ ಬಡಿಸ್ಬೇಕು ಅಂತ ಅಂದ್ಲು. ಪವಿತ್ರ, ಕೊನೆಗೂ ನಿಮ್ಮ ಮುಖದಲ್ಲಿ ಮೊದಲಿನ ಹಾಗೆ ಖುಷಿ ಕಾಣಿಸ್ತಿದೆ, ನೀವು ಹೀಗೆ ಸಂತೋಷವಾಗಿದ್ದರೆ ಈ ಮನೆ ವಾತಾವರಣ ಕೂಡ ಸಂತೋಷವಾಗಿರುತ್ತೆ ಅಕ್ಕ. ಮಾಯಾ ನಗ್ತಾ, ಹೌದು ಪವಿತ್ರ, ಮತ್ತೆ ಇಂಥದ್ದೊಂದು ದಿನ ನನ್ನ ಜೀವನದಲ್ಲಿ ಬರುತ್ತೆ ಅಂದ್ಕೊಂಡಿರಲಿಲ್ಲ. ನನ್ನ ಜೀವನ ಇಲ್ಲಿಗೆ ಮುಗೀತು ಅಂತ ಬದುಕೋ ಆಸೆನೇ ಹೊರಟೋಗಿತ್ತು. ಆದರೆ ವಿಕ್ರಮ್ ನನ್ನ ಇನ್ನೂ ಪ್ರೀತಿಸ್ತಾರೆ ಅಂತ ತಿಳಿದ್ಮೇಲೆ ಮತ್ತೆ ಬದುಕಬೇಕು ಅನ್ನೋ ಆಸೆ ಚಿಗುರಿದೆ. ಪವಿತ್ರ, ಹೇಗೋ ಅಕ್ಕ ಎಲ್ಲ ಸರಿ ಹೋಯ್ತಲ್ಲ, ಅಷ್ಟೇ ಸಾಕ್ಬಿಡಿ, ಮತ್ತೆ ನಾನು ಮನೆಗೆ ಹೊರಡ್ಲಾ? ಮಾಯಾ, ನೀನು ಹೊರಡು ಪವಿತ್ರ, ನಾಳೆ ಬೇಗ ಬಂದ್ಬಿಡು ಅಂತ ಅಂದ್ಲು. ಪವಿತ್ರ ಸರಿ ಅಂತ ಹೇಳಿ ಅವಳ ಮನೆಗೆ ಹೋದ್ಲು. ಮಾಯಾ ವಿಕ್ರಮ್ಗೆ ಇಷ್ಟವಾದ ಎಲ್ಲ ಅಡುಗೆನೂ ಪ್ರಿಪೇರ್ ಮಾಡಿ ಊಟಕ್ಕೆ ಕರೆಯೋಕೆ ಸ್ಟಡಿ ರೂಮ್ಗೆ ಹೋದ್ಲು. ವಿಕ್ರಮ್ ಲ್ಯಾಪ್ಟಾಪ್ನಲ್ಲಿ ಬ್ಯುಸಿ ಇದ್ದ. ಮಾಯಾ ವಿಕ್ರಮ್ ಹತ್ರ ಹೋಗಿ, ಏನು ಸಾಹೇಬ್ರು ಫುಲ್ ಬ್ಯುಸಿ ಅನ್ಸುತ್ತೆ ಅಂತ ಅಂದ್ಲು. ವಿಕ್ರಮ್ ಮಾಯಾ ಮುಖ ನೋಡಿ, ಹೌದು ಮಾಯಾ, ತುಂಬ ದಿನ ಆಯ್ತಲ್ಲ, ಕೆಲಸ ಎಲ್ಲ ಪೆಂಡಿಂಗ್ ಇದೆ, ನಾಳೆ ಆಫೀಸಿಗೆ ಬೇಗ ಹೋಗಬೇಕು, ನಾಳೆ ಮೀಟಿಂಗ್ಗೆ ಪ್ರಿಪೇರ್ ಆಗ್ತಿದ್ದೀನಿ. ಮಾಯಾ, ಸರಿ ನಿಮ್ಮ ಕೆಲಸ ಆಮೇಲೆ ಮಾಡಿ, ಮೊದಲು ಊಟ ಮಾಡಿ ಬನ್ನಿ ಅಂತ ಅಂದ್ಲು. ವಿಕ್ರಮ್, ಇನ್ನೊಂದು 10 ಮಿನಿಟ್ಸ್ ಬರ್ತೀನಿ ಅಂತ ಅಂದ. ಮಾಯಾ, ಅದೆಲ್ಲ ಆಗಲ್ಲ, ಮೊದಲು ಊಟ ಆಮೇಲೆ ಕೆಲಸ ಅಂತ ಹೇಳಿ ಲ್ಯಾಪ್ಟಾಪ್ ಮುಚ್ಚಿದ್ಲು. ವಿಕ್ರಮ್, ಮೇಡಮ್ ಆರ್ಡರ್ ಮಾಡಿದ್ಮೇಲೆ ಇಲ್ಲ ಅಂತ ಹೇಳೋಕ್ಕಾಗುತ್ತಾ ಅಂತ ಹೇಳಿ ಮಾಯಾ ಜೊತೆ ಡೈನಿಂಗ್ ಟೇಬಲ್ಗೆ ಬಂದು ಊಟಕ್ಕೆ ಕೂತ್ಕೊಂಡ. ಮಾಯಾ ವಿಕ್ರಮ್ಗೋಸ್ಕರ ಅವನಿಗೆ ಇಷ್ಟವಾದ ಎಲ್ಲ ಅಡುಗೆ ಮಾಡಿದ್ಲು. ವಿಕ್ರಮ್ ಅದನ್ನೆಲ್ಲ ನೋಡಿ, ಮಾಯಾ ಇಷ್ಟೆಲ್ಲ ಅಡುಗೆ ನೀನೇ ಮಾಡ್ದಾ ಸೋ ಸ್ವೀಟ್ ಮಾಯಾ ಅಂತ ಅಂದ. ಮಾಯಾ, ನೀವು ಸರಿಯಾಗಿ ಊಟ ಮಾಡಿ ತುಂಬ ದಿನನೇ ಆಯಿತು, ಅದಕ್ಕೆ ಇಷ್ಟೆಲ್ಲ ಮಾಡಿದೆ ಅಂತ ಹೇಳಿ ಅವನಿಗೆ ಊಟ ಬಡಿಸಿ ಅವನ ಪಕ್ಕ ಕುತ್ಕೊಂಡು ಅವನು ಊಟ ಮಾಡೋದು ನೋಡಿ ಖುಷಿಪಟ್ಲು. ಮಾಯಾ, ವಿಕ್ರಮ್, ನಿಮ್ಮ ತಂದೆ ಎಲ್ಲಿ? ಸಂಜೆ ಹೊರಗೋದವರು ಇನ್ನೂ ಮನೆಗೆ ಬಂದಿಲ್ಲ. ವಿಕ್ರಮ್, ಮನೇಲಾದ ಘಟನೆಯಿಂದ ಅವ್ರ ಮನ್ಸಿಗೆ ತುಂಬ ಬೇಜಾರಾಗಿದೆ, ಅದಕ್ಕೆ ಎಲ್ಲೋ ಹೊರಗೆ ಹೋಗಿರ್ತಾರೆ. ಮಾಯಾ, ತುಂಬ ಲೇಟ್ ಆಗಿದೆ, ಒಂದು ಕಾಲ್ ಮಾಡಿ ಎಲ್ಲಿದ್ದೀರಾ ಅಂತ ಕೇಳಿ. ವಿಕ್ರಮ್, ನಾನು ಆಗಲೇ ಕಾಲ್ ಮಾಡಿದ್ದೆ, ಅವ್ರು ಬೆಳಗ್ಗೆ ಬರ್ತಾರೆ, ನೀನು ಟೆನ್ಷನ್ ತೊಗೋಬೇಡ, ಅವ್ರು ಸೇಫಾಗಿದ್ದಾರೆ. ಹೌದು, ನೀನು ಊಟ ಮಾಡ್ದಾ? ಮಾಯಾ, ಇಲ್ಲ ವಿಕ್ರಮ್, ನೀವು ಊಟ ಮಾಡಿ, ನಾನು ಆಮೇಲೆ ಮಾಡ್ತೀನಿ ಅಂತ ಅಂದ್ಲು. ವಿಕ್ರಮ್, ಅದೆಲ್ಲ ಆಗೋಲ್ಲ, ನೀನು ನನ್ನ ಜೊತೆನೇ ಊಟ ಮಾಡು ಅಂತ ಹೇಳಿ ಅವಳಿಗೆ ಅವನ ಕೈಯಾರೆ ಊಟ ಮಾಡಿಸ್ದ. ಇಬ್ಬರು ಊಟ ಮಾಡಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ತನ್ನ ರೂಮಿಗೆ ಹೋದರು. ವಿಕ್ರಮ್ ಮತ್ತೆ ತನ್ನ ಲ್ಯಾಪ್ಟಾಪ್ ತಗೊಂಡು ಪೆಂಡಿಂಗ್ ಇದ್ದ ಕೆಲಸನ ಕಂಪ್ಲೀಟ್ ಮಾಡೋಕ್ಕೆ ಶುರು ಮಾಡ್ದ. ಮಾಯಾ, ವಿಕ್ರಮ್, ಇನ್ನೂ ನಿಮ್ಮ ಕೆಲಸ ಮುಗ್ದಿಲ್ವಾ? ತುಂಬ ಟೈಮ್ ಆಗಿದೆ. Vikram, please Maya, just 10 minutes ಅಷ್ಟೇ, ಮುಗಿಸ್ಬಿಡ್ತೀನಿ ಅಂತ ಅಂದ. ಮಾಯಾ, ಸರಿ ಬೇಗ ಮುಗಿಸಿ ಮಲಗಿ ಅಂತ ಬೆಡ್ ಮೇಲೆ ಕುತ್ಕೊಂಡು ಯಾವುದೋ ಚಿಂತೆಯಲ್ಲಿ ಮುಳುಗಿ ಹೋಗಿದ್ಲು. ವಿಕ್ರಮ್ ಮಾಯಾನ ನೋಡಿ, ಏನಾಯಿತು ಮಾಯಾ, ಇದ್ಕಿದಾಗೆ ಡಲ್ ಆಗ್ಬಿಟ್ಟೆ? ಮಾಯಾ, ಏನೂ ಇಲ್ಲ ವಿಕ್ರಮ್, ನಿಮ್ಮ ತಂದೆ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ. ವಿಕ್ರಮ್, ನನ್ನ ಡ್ಯಾಡಿ ಬಗ್ಗೆನಾ? ಏನದು? ಮಾಯಾ, ಅವರು ನನ್ನ ಸೊಸೆ ಅಂತ ಒಪ್ಕೊಂಡಿದ್ದಾರೋ ಇಲ್ವೋ ಗೊತ್ತಾಗ್ತಿಲ್ಲ ವಿಕ್ರಮ್. ವಿಕ್ರಮ್ ತನ್ನ ಲ್ಯಾಪ್ಟಾಪ್ ಮುಚ್ಚಿ ಮಾಯಾ ಹತ್ರ ಬಂದು ಅವಳ ಪಕ್ಕ ಕುತ್ಕೊಂಡು, ಮಾಯಾ, ಡ್ಯಾಡ್ ಸ್ವಲ್ಪ ಮುಂಗೋಪಿ, ಆದರೆ ಅವ್ರ ಮನಸ್ಸು ತುಂಬ ಒಳ್ಳೆಯದು ಮಾಯಾ. ನನ್ನ ಅಮ್ಮ ತೀರ್ ಹೋದಾಗ ಅವ್ರು ಇನ್ನೊಂದು ಮದುವೆ ಆಗ್ಬೋದಿತ್ತು, ಆದರೆ ನನಗೋಸ್ಕರ ಮದುವೆ ಆಗದೆ ಇಷ್ಟು ವರ್ಷ ಅವ್ರ ಲೈಫ್ನ ಒಂಟಿಯಾಗಿ ಕಳೆದಿದ್ದಾರೆ. ಎಷ್ಟೋ ವಿಷಯಗಳನ್ನ ನನಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿದ್ದಾರೆ. ಅದಕ್ಕೆ ಅವ್ರ ಮೇಲೆ ನನಗೆ ಅಷ್ಟು ಪ್ರೀತಿ, ಗೌರವ. ನೀನು ಮದುವೆ ಆಗೋಕೆ ಇಷ್ಟ ಇಲ್ಲದೇ ಇದ್ದರೂ ಅವರಿಗೋಸ್ಕರ ನಾನು ಮದುವೆ ಆದೆ. ಬಟ್ ಈಗ ನನ್ನ ಡ್ಯಾಡಿನ ಎಷ್ಟು ಪ್ರೀತಿಸ್ತೀನೋ ಅಷ್ಟೇ ನಿನ್ನನ್ನು ಪ್ರೀತಿಸ್ತೀನಿ, ಯೋಚನೆ ಮಾಡಬೇಡ. ಸದ್ಯಕ್ಕೆ ಅವರು ನಿನ್ನನ್ನು ಸೊಸೆ ಅಂತ ಒಪ್ಕೊಳ್ದೇ ಇರಬಹುದು, ಬಟ್ ನನಗೆ ನಂಬಿಕೆ ಇದೆ, ನನ್ನನ್ನು ಹೇಗೆ ನೀನು ಬದಲಾಯಿಸಿದ್ಯೋ ಅದೇ ರೀತಿ ಅವ್ರನ್ನೂ ಬದಲಾಯಿಸ್ತೀಯಾ ಅಂತ. ವಿಕ್ರಮ್ ಮಾತಿಗೆ ಮಾಯಾ ತಲೆ ಆಡಿಸಿದ್ಲು. ವಿಕ್ರಮ್ ಅವಳ ಕೈ ಹಿಡ್ಕೊಂಡು, ಮಾಯಾ, ಈಗ ಡ್ಯಾಡ್ ಬಗ್ಗೆ ಯೋಚನೆ ಬಿಟ್ಟು ನನ್ನ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡು. ನನಗೆ ನಿನ್ನ ಥರನೇ ಇರೋ ಮುದ್ದಾದ ಹೆಣ್ಮಗು ಬೇಕು, ಕೊಡ್ತೀಯಾ? ಮಾಯಾ ನಾಚ್ಕೊಂಡು ನಗ್ತಾ, ವಿಕ್ರಮ್, ನೀವು ಕೇಳಿದ ತಕ್ಷಣ ಕೊಡೋಕೆ ಅದೇನು ಆಟದ ಗೊಂಬೆನಾ? ವಿಕ್ರಮ್ ಅವಳನ್ನು ತನ್ನ ಹತ್ರ ಹೇಳ್ಕೊಂಡು, ನನಗೆ ಗೊತ್ತು ಕೇಳಿದ ತಕ್ಷಣ ಕೊಡೋಕ್ಕಾಗಲ್ಲ ಅಂತ. ನೀನು ನಾನು ಈಗಲಿಂದ ಟ್ರೈ ಮಾಡಿದ್ರೆ ಇನ್ನೊಂದು 9 ತಿಂಗಳಲ್ಲಿ ಅಷ್ಟರಲ್ಲಿ ಒಂದು ಮುದ್ದಾದ ಮಗು ನಮ್ಮ ಜೊತೆ ಇರುತ್ತೆ, ಏನಂತೀಯ ಡಿಯರ್? ಮಾಯಾ ಮುಖ ನಾಚಿಕೆಯಿಂದ ಕೆಂಪಾಗಿತ್ತು. ವಿಕ್ರಮ್, ಈ ರೀತಿ ಮಾತಾಡೋದನ್ನ ಎಲ್ಲಿಂದ ಕಲ್ತ್ರಿ ನೀವು?
ವಿಕ್ರಮ್ ನಗ್ತಾ, ನಿನ್ನಂಥ ಮುದ್ದಾದ ಹೆಂಡತಿ ಕಣ್ಮುಂದೆ ಇದ್ದರೆ ತನಿಗೆ ತಾನೇ ಎಲ್ಲ ಕಲಿಬೋದು ಅಂತ ಹೇಳಿ ಅವಳ ಸೊಂಟನ ತನ್ನ ಕೈಯಿಂದ ಬಳಸಿ ಹಿಡ್ದ. ಅವನ ಸ್ಪರ್ಶಕ್ಕೆ ಮಾಯಾ ಹೃದಯ ಬಡಿತದಲ್ಲಿ ಏರಿಳಿತ ಕಾಣಿಸ್ತು. ವಿಕ್ರಮ್ ಅವಳನ್ನ ತನ್ನ ತೋಳಲ್ಲಿ ಬಂಧಿಸ್ತಾ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ಒಪ್ಪಿಗೆ ಕೊಟ್ಟರೆ ಮಗು ಮಾಡ್ಕೊಳ್ಳೋಕ್ಕೆ ಈಗಲೇ ಪ್ರಾಕ್ಟೀಸ್ ಶುರು ಮಾಡೋಣ. ಯೋಚನೆ ಮಾಡು ಮಾಯಾ, ಫ್ಯೂಚರ್ನಲ್ಲಿ ನಾನು, ನೀನು ಮತ್ತು ನಮ್ಮ ಮಗು ಲೈಫ್ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಅಲ್ವಾ? ಮಾಯಾ, ಅದೆಲ್ಲ ಸರಿ ವಿಕ್ರಮ್, ಒಂದು ವೇಳೆ ನಮಗೆ ಗಂಡು ಮಗು ಆದರೆ ಹಾಗೇನು ಮಾಡ್ತೀರಾ? ವಿಕ್ರಮ್ ನಗ್ತಾ, ಗಂಡು ಮಗು ಆದರೆ ನೋ ಪ್ರಾಬ್ಲಮ್, ಹೆಣ್ಮಗು ಆಗೋವರೆಗೂ ನಾನು ನಿನ್ನ ಬಿಟ್ಟರೆ ತಾನೇ, ಟ್ರೈ ಮಾಡ್ತಾನೆ ಇರೋಣ ಅಂತ ಮಾಯಾ ರಿಪ್ಲೈಗೂ ಕಾಯ್ದೆ ಲಿಪ್ಲಾಕ್ ಮಾಡ್ದ. ಸುಮಾರು ಹೊತ್ತು ಇಬ್ಬರು ಒಬ್ರಿಗೊಬ್ರು ಪ್ಯಾಷನ್ಯೇಟ್ ಆಗಿ ಕಿಸ್ ಮಾಡ್ತಾನೇ ಇದ್ದರು. ವಿಕ್ರಮ್ ನಿಧಾನವಾಗಿ ಮಾಯಾನ ಬೆಡ್ ಮೇಲೆ ಮಲಗಿಸಿ ಅವಳು ಹಾಕಿದ ಒಂದೇ ಒಂದು ಡ್ರೆಸ್ ರಿಮೂವ್ ಮಾಡ್ದ. ಮಾಯಾಗೆ ನಾಚಿಕೆಯಾಗಿ ತನ್ನ ಕೈಯಿಂದ ಅವಳ ಮುಖ ಮುಚ್ಕೊಂಡ್ಳು. ವಿಕ್ರಮ್ ಅವಳ ಮುಖದ ಮೇಲಿದ್ದ ಕೈ ತೆಗೆದು ಅವಳನ್ನ ಮುತ್ತಿಸ್ತಾ ಅವಳ ಕಿವಿ ಹತ್ರ ಪಿಸ್ಕೊಡ್ತಾ, let's start working on that beautiful future together right now Maya ಅಂತ ಹೇಳಿ ತನ್ನ ಬೆರಳುಗಳಿಂದ ಅವಳ ದೇಹದ ಮೇಲೆ ಚಿತ್ರ ಬಿಡಿಸ್ದ. ಅವಳ ಪಕ್ಕ ಮಲ್ಕೊಂಡು ಹೀಗೆ ಆ ರಾತ್ರಿ ಅವರಿಬ್ಬರು ಸುಂದರವಾದ ಕನಸು ಕಟ್ಟಿ ಮತ್ತೊಂದು ಮಧುರವಾದ ರಾತ್ರಿಯನ್ನು ಒಟ್ಟಿಗೆ ಕಳೆದರು. ರಾತ್ರಿ ಮುಗ್ದು ಬೆಳಗಿನ ಸೂರ್ಯನ ಕಿರಣ ಬೆಡ್ ಮೇಲೆ ಬೀಳ್ತಿದ್ದ ಹಾಗೆ ಮಾಯಾ ಎಚ್ಚರ ಆದ್ಲು. ಆಗ ಟೈಮ್ 7 ಗಂಟೆ ಆಗಿತ್ತು. ವಿಕ್ರಮ್ ಇನ್ನೂ ಮಲಗಿದ್ದ. ಅವನಿಗೆ ಡಿಸ್ಟರ್ಬ್ ಮಾಡದೆ ನಿಧಾನವಾಗಿ ಎದ್ದು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದ ಬಟ್ಟೆನೆಲ್ಲ ಎತ್ತಿಟ್ಟು ಫ್ರೆಶ್ ಅಪ್ ಆಗಿ ಕಿಚನ್ಗೆ ಹೋಗಿ ಬ್ರೇಕ್ಫಾಸ್ಟ್ ರೆಡಿ ಮಾಡಿ ಒಂದು ಕಪ್ ಕಾಫಿ ತೊಗೊಂಡು ಬೆಡ್ರೂಮ್ಗೆ ಹೋದ್ಲು. ವಿಕ್ರಮ್ ಇನ್ನೂ ಮಲಗಿದ್ದ. ಕಾಫಿ ಕಪ್ನ ಟೇಬಲ್ ಮೇಲಿಟ್ಟು ವಿಕ್ರಮ್ ಪಕ್ಕ ಕೂತ್ಕೊಂಡು ಅವನನ್ನು ತಟ್ಟಿ, ವಿಕ್ರಮ್ ಟೈಮ್ ಆಯಿತು ಏಳಿ ಮೇಲೆ ಅಂತ ಅಂದ್ಲು. ವಿಕ್ರಮ್, ರಾತ್ರಿ ಸರಿಯಾಗಿ ನಿದ್ದೆ ಇಲ್ಲ ಮಾಯಾ, ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೋತೀನಿ ಅಂತ ಬೆಡ್ಶೀಟ್ ಮುಖದ ಮೇಲೆ ಎಳ್ಕೊಂಡು ಮಲ್ಕೊಂಡ. ಮಾಯಾ, ವಿಕ್ರಮ್ ಇವತ್ತು ಆಫೀಸಿಗೆ ಬೇಗ ಹೋಗಬೇಕು ಅಂತ ಹೇಳಿದ್ರಿ, ಮರೆತ್ರಾ ಹೇಗೆ? ಹೇಳಿ ವಿಕ್ರಮ್, ಮುಖದ ಮೇಲಿದ್ದ ಬೆಡ್ಶೀಟ್ನ ಎಳೆದ್ಲು. ವಿಕ್ರಮ್ ಒಂದು ಕಣ್ಬಿಟ್ಟು ಮಾಯಾ ಕೈ ಹಿಡಿದು ಹೇಳ್ಕೊಂಡ, ಆಫೀಸ್ಗೆ ಹೋಗಬೇಕು, ಆದರೆ ನಿಜವಾಗ್ಲೂ ಹೋಗೋಕೆ ಮನಸ್ಸೇ ಆಗ್ತಿಲ್ಲ, ಇನ್ನೂ ನೈಟ್ ಹ್ಯಾಂಗ್ ಓವರ್ನಲ್ಲೇ ಇದ್ದೀನಿ ಅಂತ ಕಿಸ್ ಮಾಡೋಕೆ ಹೋದ. ಮಾಯಾ ವಿಕ್ರಮ್ನ ತಡೆದು, ವಿಕ್ರಮ್ ಏನಿದು ಬೆಳಗ್ಗೆನೆ ನಿಮ್ಮ ಚೆಸ್ಟ್ ಶುರು ಮಾಡ್ಕೊಂಡ್ರಾ? ಫ್ರೆಶ್ ಅಪ್ ಆಗಿ ಎದ್ದೇಳಿ ಮೇಲೆ ಅಂತ ಅವನ ಮೈ ಮೇಲಿದ್ದ ಬೆಡ್ಶೀಟ್ನ ಎಳೆದ್ಲು. ವಿಕ್ರಮ್ ತಕ್ಷಣ ಬೆಡ್ಶೀಟ್ನ ಕವರ್ ಮಾಡ್ಕೊಂಡ. ಏನಿದು ಮಾಯಾ, ನಾನು ಯಾವ ಪರಿಸ್ಥಿತಿಲಿದ್ದೀನಿ ಅಂತ ಗೊತ್ತಿದ್ರೂ ಹೀಗೆ ಮಾಡೋದಾ? ನನಗೆ ನಾಚಿಕೆ ಆಗತ್ತಪ್ಪ. ಮಾಯಾ ವಿಕ್ರಮ್ ಶೈ ಆಗಿದ್ದು ನೋಡಿ ಜೋರಾಗಿ ನಗ್ತಾ, ಗಂಡಸ್ರಿಗೆ ಯಾವ ನಾಚಿಕೆ ಆಗುತ್ತೆ? ಜೋಕ್ ಮಾಡಬೇಡಿ, ಎದ್ದು ರೆಡಿಯಾಗಿ ಆಫೀಸ್ಗೆ ಹೊರಟಿ ಅಂದ್ಲು. ವಿಕ್ರಮ್, ಅಂದರೆ ನಿನ್ನ ಮಾತಿನ ಅರ್ಥ ಗಂಡಸರಿಗೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ ಅಂತನಾ? ಮಾಯ, ನಾಚಿಕೆ ಆಗೋಕೆ ಅಂತ ಸ್ಪೆಷಲ್ ಆಗಿರೋದು ಏನಿದೆ ನಿಮ್ಮಲ್ಲಿ ಅಂತ ಮತ್ತೆ ಅವನ ಬೆಡ್ಶೀಟ್ ಎಳೆದ್ಲು. Vikram, Maya, this is too much. ಮತ್ತೆ ಬೆಡ್ಶೀಟ್ ಎಳೆದ್ರೆ you will have to deal with the consequences ಅಂತ ಅಂದ. ಮಾಯಾ ಕೈ ಕಟ್ಟಿ ಹುಬ್ ಮೇಲಕ್ಕೆತ್ತಿ, ಹೋ, what consequences are those Mister Vikram? Vikram ಯಾವುದೇ ಹೆಸಿಟೇಷನ್ ಇಲ್ಲದೆ ಬೆಡ್ಶೀಟ್ನ ಪಕ್ಕಕ್ಕೆ ಎಸೆದು ಅವಳನ್ನ ಬೆಡ್ ಮೇಲೆ ಎಳ್ಕೊಂಡ. ಮಾಯಾ, ವಿಕ್ರಮ್ ಬಿಡಿ ನನ್ನ, ಲೇಟ್ ಆಯಿತು. ಈ ರೊಮ್ಯಾನ್ಸ್ ಎಲ್ಲ ಆಫೀಸಿಂದ ಬಂದ ಮೇಲೆ ಇಟ್ಕೊಳ್ಳಿ, ಈಗ ಎದ್ದು ರೆಡಿಯಾಗಿ ಅಂತ ಅಂದ್ಲು. ವಿಕ್ರಮ್, ಸರಿ ಸರಿ ಎದ್ದು ಹೋಗ್ತೀನಿ, ಕಿಸ್ ಕೊಟ್ಟರೆ ಮಾತ್ರ. Maya, Vikram you are impossible ಅಂತ ಹೇಳಿ ಅವನು ತಪ್ಕೊಂಡು ಸ್ಟ್ರಾಂಗ್ ಆಗಿ ಒಂದು ಕಿಸ್ ಕೊಟ್ಟು, ಈಗ ಆಯ್ತಲ್ಲ ಬಿಡಿ ನನ್ನ ಅಂತ ಅಂದ್ಲು. ವಿಕ್ರಮ್ ನಗ್ತಾ ಸರಿ ಮೇಡಮ್ ಅಂತ ಹೇಳಿ ಮಾಯನ ಬಿಟ್ಟು ಟವಲ್ನ ಸುತ್ಕೊಂಡು ಫ್ರೆಶ್ ಅಪ್ ಆಗಿ ಹೋಗೋಕೆ ಹೋದ. ಮಾಯಾ ನಗ್ತಾ ಟೇಬಲ್ ಮೇಲಿದ್ದ ಕಾಫಿ ಕಪ್ ತಗೊಂಡು ಕಾಫಿ ಎಲ್ಲ ತಣ್ಣಗಾಯಿತು ಅಂತ ಕಿಚನ್ ಕಡೆ ಹೊರಟ್ಲು. ವಿಕ್ರಮ್ ರೆಡಿಯಾಗಿ ಡೈನಿಂಗ್ ಟೇಬಲ್ ಹತ್ರ ಬಂದ. ಮಾಯಾ ಆಗಲೇ ಟಿಫಿನ್ನ ಪ್ಲೇಟ್ಗೆ ಬಡಿಸಿದ್ಲು. ವಿಕ್ರಮ್ ಚೇರ್ ಎಳ್ಕೊಂಡು ಕುತ್ಕೊಂಡು ಮಾಯಾ ಜೊತೆ ಮಾತಾಡ್ತಾ ಟಿಫಿನ್ ಮುಗಿಸಿ ಆಫೀಸ್ಗೆ ಹೋಗೋಕೆ ಸಿದ್ಧ ಆದ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ.